ನಿಮಗೆಲ್ಲರಿಗೂ ಗೊತ್ತಿದೆ, ನಿನ್ನೆ ನಾನು ಇದ್ದಿದ್ದಿಲ್ರಿ. ಅಂದ್ರೆ ಮೈಸೂರಿನ 2025 ದಸರಾ ಮಹೋತ್ಸವದಲ್ಲಿ ನನ್ನ ಸಂಗೀತ ಕಾರ್ಯಕ್ರಮ ಕರ್ನಾಟಕ ಸರ್ಕಾರದವರಿಗೆ ಅಪ್ಲಿಕೇಶನ್ ಹಾಕಿದ್ದೆ. ಅದು 4-5 ವರ್ಷದಿಂದನೇ ಆಗ್ತಾ ಇದೆ ಅಪ್ಲಿಕೇಶನ್. ಅದು ಈ ವರ್ಷ ಅದು ನಿಮ್ಮೂರಿನ ಶ್ರೀದೇವಿಯ ಬಸವಲಿಂಗ ಶರಣರ ಶಿವಯೋಗಿಗಳ ಆಶೀರ್ವಾದದಿಂದ ಅದು ನನಗೆ ಈ ವರ್ಷ ಸಿಕ್ಕಿದೆ. ಯಾಕಂದ್ರೆ ನಾನು ಹೆಮ್ಮೆಯಿಂದ ಹೇಳ್ಕೊಂತಿದ್ದೀನಿ, ಇದು ಸತ್ಯವಾದ ಮಾತು. ಎಷ್ಟು ಸಲ ಅಪ್ಲಿಕೇಶನ್ ಹಾಕಿದ್ರು ನಾವು ಚಾನ್ಸ್ ಸಿಕ್ಕಿದ್ದಿಲ್ಲ. ಇಲ್ಲಿ ಬಂದು ಸಿಕ್ತು. ನಮ್ಮೆಲ್ಲಾ ಕಮಿಟಿಯವರು ಎಲ್ಲರೂ ನಮಗೆ ಹೋಗಿ ಬರ್ಲಿಕ್ಕೆ ನಮಗೆ ಅನುವು ಮಾಡಿಕೊಟ್ರು. ಅಲ್ಲದೆ ವಿಶೇಷ ಅಂತಂದ್ರೆ ಅಲ್ಲಿಗೆ ಹೋದ್ಮೇಲೆ, ಮೈಸೂರಿಗೆ ಹೋದ್ಮೇಲೆ ಅಲ್ಲಿ ತಂಡಗಳಿರ್ತಾವ್ರಿ, ಬಹಳ ಬಹಳ ತಂಡ ಇರ್ತಾವ. ನಂದು ಗುಲ್ಬರ್ಗ ತಂಡ, ಮೈಸೂರು, ಆಮೇಲೆ ಗುಲ್ಬರ್ಗ, ಬಳ್ಳಾರಿ, ಬಹಳ ತಂಡ ಇರ್ತಾವ್ರಿ. ಅಲ್ಲಿ ಎಲ್ಲರಿಗೂ ಒಂದೊಂದು ರೂಮ್ ಕೊಟ್ಟಿರ್ತಾರೆ. ನನಗೆ ಇಲ್ಲಿ ಸೆಲೆಕ್ಟ್ ಆಗಿತ್ತಂದ್ರೆ ಇದು ಕೇಳಲೇಬೇಕ್ರಿ, ವಿಷಯ ಅಂತದದ, ಫಾಲ್ತು ಮಾತಾಡಕತ್ತಿಲ್ಲ. ಯಾಕಂದ್ರೆ ಇದು ಮಾತಾಡ್ಲೇಬೇಕು, ನಿಮ್ಮ ಮುಂದೆ ಹೇಳಬೇಕು ಅಂತ ಮಾತು ಹೇಳ್ತಿದ್ದೀನಿ. ನನಗೆ ಎಲ್ಲೋ ಒಂದು ಹಾಸ್ಟೆಲ್ ಕೊಟ್ಟಿದ್ರಿ, ಬಾಯ್ಸ್ ಹಾಸ್ಟೆಲ್ದಾಗ ನನಗೆ ರೂಮ್ ಕೊಟ್ಟಿದ್ರು, ನನಗೆ ಸ್ನಾನ ಮಾಡ್ಕೊಲಿಕ್ಕೆ, ರೆಸ್ಟ್ ತಗೊಲಿಕ್ಕೆ. ನಾವು ಓದಿವ್ರಿ, ಎಲ್ಲ ಟೀಮ್ ತೊಗೊಂಡು ನಮ್ಮ ಕಾರ್ ಕೊಟ್ಟು ಕಳಿಸಿದ್ರು, ಓದ್ವಿ. ಓದ್ಕೊಳ್ಳನೆ ಅಲ್ಲೆಲ್ಲ ರೂಮ್ ಫುಲ್ ಆಗಿದ್ರಿ, ನಿಮ್ಮ ಮತ್ತೆ ಬೇರೆ ಕಡೆ ಹೋಗ್ರಿ ಅಂದ್ರು. ನನ್ನ ಹೆಸರು ಇತ್ತಲ್ಲಿ, ಇದ್ರು ಬೇರೆದವ್ರಿಗೆ ಹೆಣ್ಮಕ್ಳಿಗೆ ಲೇಡೀಸಿಗೆ ಕೊಟ್ಟಿದ್ರು. ಹಿಂಗಾಗಿ ನಾನು ಬಿಟ್ಟು ಕೊಟ್ಟೆ. ಮತ್ತೆ ಆಫೀಸರ್ಗಳಿಗೆ ಫೋನ್ ಮಾಡಿದೆ. ಅವ್ರು ಏನ್ ಮಾಡಿದ್ರು, ನನ್ನ ಎಂತ ಭಾಗ್ಯದ ನೋಡ್ರಿ, ಆ ತಾಯಿ ಚಾಮುಂಡೇಶ್ವರಿ ಬೆಟ್ಟದಲ್ಲಿ ನನಗೆ ರೂಮ್ ಸಿಕ್ತು. ಯಾಕಂದ್ರೆ ನಾನು ತಾಯಿಯ ಭಕ್ತ ಅದೀನಿ. ಆ ತಾಯಿ ಅಲ್ಲಿ ಯಾಕೆ ಸ್ನಾನ ಮಾಡ್ತೀಯಪ್ಪಿ ಕಂದ, ನಾನು ಬಲ್ಲಿ ಬಾ. ಅಕ್ಕಿಂದ ಏನಾದ್ರ ಕಮಾನ್ ಅದಲ್ರಿ, ಏನಂತ ಮೂರ್ತಿ ಕಳಶ, ಆ ಮೂರ್ತಿ ಕೆಳಗಡೆನೆ ರೂಮ್ ಇದೆ ರೀ. 2 ಗಂಟೆಗೆ ಓದಿನ್ರಿ, 4 ಗಂಟೆಗೆ ನನ್ನ ಸಂಗೀತ ಕಾರ್ಯಕ್ರಮ. ಸ್ನಾನ ಮಾಡಿಕೊಂಡು ನೀವು ಯೂಟ್ಯೂಬ್ನಲ್ಲಿ ಎಲ್ಲ ನೋಡಿದಾರೆ. ಆಕಿಗೆ ಆರತಿ ತಾಟಿ, ಆ ತಾಟ ಎತ್ತಿ ಪೂಜೆ ಮಾಡಿ ಬೇರೆ ಕಡೆ ರೂಮ್ ಸಿಕ್ತ್ರೆ ಆ ಭಾಗ್ಯ ಸಿಗ್ತಿದ್ದಿಲ್ಲ. ಆ ತಾಯಿ ಆಶೀರ್ವಾದ ತಗೊಂಡು ಅದೆಲ್ಲದಕ್ಕೂ ಕಾರಣ ಅಂತಂದ್ರೆ ನಿಮ್ಮ ನೀರ್ಲಕೇರಿ ಗ್ರಾಮ. ಅಮ್ಮ ಕೈ ಮುಗಿತೀನಿ ಸುಮ್ಮಕಂದ್ರವ, ನಾ ಏನೋ ಹೇಳಾಕ್ತೀನಿ. ಅದು ಕಾರಣ ಅಂದ್ರೆ ನೇರ್ಲಕೇರಿ ಗ್ರಾಮ. ಇಲ್ಲಿ ಬಂದ ಮೇಲೆ ಅದು ನನಗೆ ಚಾನ್ಸ್ ಸಿಕ್ಕಿದೆ. ಇಷ್ಟೇ ಅಲ್ಲದೆ ನಿಮ್ಮ ನೇರ್ಲಕೇರಿ ಊರ ಹೆಸರು ನಾ ಮೈಸೂರು ದಸರಾದಾಗ ತಗೊಂಡಿನ್ರಿ ಹೆಸರು. ಅದು ನಿಮ್ಗೆ ಸುಳ್ಳಿದ್ರೆ ನಮ್ಮ ವೀರಭದ್ರಪ್ಪ ಸರ್ ಮಾಸ್ಟರ್ ಇದಾರೆ, ಅವ್ರ ಕಡೆ ಯೂಟ್ಯೂಬ್ ಚಾನಲ್ ಇದೆ. ಅದು ಸೂರ್ಯಚಂದ್ರ ಇರ್ತಾನ, ನಾ ಸತ್ತರ್ನು ನಾವೆಲ್ಲರೂ ಹೋದ್ರು ಆ ಚಾನಲ್ ಇರುತ್ತೆ. ಆ ಅಪ್ಪಾಜಿಯವರ ಬಸವಲಿಂಗ ಶಿವಗಳ ಹೆಸರು ಇರ್ತದೆ, ಶ್ರೀದೇವಿ ಹೆಸರು ಇರುತ್ತೆ. ರಾಯಚೂರು ಜಿಲ್ಲೆ ಲಿಂಗಸೂರು ತಾಲೂಕು ನೀರ್ಲಕೇರಿ ಮೂಲ ಬಸವಲಿಂಗ ಶಿವಯೋಗಿಗಳ ಮಠದಲ್ಲಿ ನಾನು ಪುರಾಣದಲ್ಲಿದ್ದೀನಿ. ಅಲ್ಲಿಂದ ಇಲ್ಲಿಗೆ ಬಂದಿನ್ರಿ ಅಂತೇಳಿ ಎಲ್ಲ ಮೈಸೂರಿನವ್ರಿಗೆ ಹೇಳಿದ್ದೀನಿ. ಇದು ಸತ್ಯ, ಇದು ಹೇಳ್ಬೇಕಾಗಿತ್ತು ಹೇಳಿನಿ. ಎಲ್ಲರಿಗೂ ನಮಸ್ಕಾರಗಳು. ಈಗ ಸುಕ್ಷೇತ್ರ ನೀರಲ್ಕೇರಿಯ ಪುಣ್ಯ ಎನ್ನುವ ಗೀತೆ ಹಾಡ್ತಾ ಇದ್ದೀನಿ, ಕೇಳಿ.
ನೀರಲ್ಕೇರಿ ಮಣ್ಣಿನ ಪುಣ್ಯ, ಗುರು ಬಸವಲಿಂಗನ ಪಾದ ಸೋಂಕಿ ಧನ್ಯ. ಇಲ್ಲಿರುವ ಜನರೆಲ್ಲ ಪಾವನ, ಇಲ್ಲಿರುವ ಜನರೆಲ್ಲ ಪಾವನ. ಕಾರಣ ಗುರು ಬಸವಲಿಂಗನ ದರ್ಶನ, ಕಾರಣ ಗುರು ಬಸವಲಿಂಗನ ದರ್ಶನ. ನೀರಲ್ಕೇರಿ ಮಣ್ಣಿನ ಪುಣ್ಯ, ನೀರಲ್ಕೇರಿ ಮಣ್ಣಿನ ಪುಣ್ಯ, ಗುರು ಬಸವಲಿಂಗನ ಪಾದ ಸೋಂಕಿ ಧನ್ಯ, ಗುರು ಬಸವಲಿಂಗನ ಪಾದ ಸೋಂಕಿ ಧನ್ಯ. ಇಲ್ಲಿರುವ ಜನರೆಲ್ಲ ಪಾವನ, ಇಲ್ಲಿರುವ ಜನರೆಲ್ಲ ಪಾವನ. ಕಾರಣ ಗುರು ಬಸವಲಿಂಗನ ದರ್ಶನ, ಕಾರಣ ಗುರು ಬಸವಲಿಂಗನ ದರ್ಶನ. ನೀರಲ್ಕೇರಿ, ನೀರಲ್ಕೇರಿ, ನೀರಲ್ಕೇರಿ ಈ ಮಣ್ಣಿನ ಪುಣ್ಯ, ಗುರು ಬಸವಲಿಂಗನ ಪಾದ ಸೋಂಕಿ ಧನ್ಯ. ನಿಮ್ಮ ಪಾದ ತೊಳೆವ ನೀರು ನಾನಾಗಬೇಕು ಗುರುವೇ ಬಸವಲಿಂಗ. ನೀವು ಮೆಟ್ಟುವ ಆವಿಗೆ ನಾನಾಗಬೇಕು ತಂದೆ ಬಸವಲಿಂಗ. ನಿಮ್ಮ ಪಾದ ತೊಳೆವ ನೀರು ನಾನಾಗಬೇಕು, ನೀವು ಮೆಟ್ಟುವ ಆವಿಗೆ ನಾನಾಗಬೇಕು. ನಿಮ್ಮ ಅಮರವಾಣಿ ನನ್ನ ಕಿವಿಗೆ ಬೀಳಬೇಕು, ನಿಮ್ಮ ಅಮರವಾಣಿ ನನ್ನ ಕಿವಿಗೆ ಬೀಳಬೇಕು. ನಿಮ್ಮ ಕರುಣೆಯೊಂದಿದ್ದರೆ ಅದುವೇ ನನಗೆ ಸಾಕು, ಅದುವೇ ನನಗೆ ಸಾಕು, ಅದುವೇ ನನಗೆ ಸಾಕು. ನೀರಲ್ಕೇರಿ ಮಣ್ಣಿನ ಪುಣ್ಯ, ಗುರು ಬಸವಲಿಂಗನ ಪಾದ ಸೋಂಕಿ ಧನ್ಯ.
ನನ್ನ ಕರಗಳಿಂದ ನಿಮ್ಮ ಭಜನೆ ಮಾಡಬೇಕು ಗುರುವೇ ಬಸವಲಿಂಗ. ನನ್ನ ಕಣ್ಗಳಿಂದ ನಿಮ್ಮ ಮೂರ್ತಿ ನೋಡಬೇಕು ಗುರುವೇ ಬಸವಲಿಂಗ. ನನ್ನ ಕರಗಳಿಂದ ನಿಮ್ಮ ಭಜನೆ ಮಾಡಬೇಕು, ನನ್ನ ಕಣ್ಗಳಿಂದ ನಿಮ್ಮ ಮೂರ್ತಿ ನೋಡಬೇಕು. ನನ್ನ ನಾಲಿಗೆಗೆ ನಿಮ್ಮ ನಾಮ ಸ್ಮರಣೆ ಸಾಕು, ನನ್ನ ನಾಲಿಗೆಗೆ ನಿಮ್ಮ ನಾಮ ಸ್ಮರಣೆ ಸಾಕು. ಅನುಭವದ ಅಡುಗೆ ನಾನು ನಿತ್ಯ ಸವಿಯಬೇಕು, ನಿತ್ಯ ಸವಿಯಬೇಕು, ನಿತ್ಯ ಸವಿಯಬೇಕು. ನೀರಕ್ಕೇರಿ ಮಣ್ಣಿನ ಪುಣ್ಯ, ಗುರು ಬಸವಲಿಂಗನ ಪಾದ ಸೋಂಕಿ ಧನ್ಯ. ನಿಮ್ಮ ಮರೆತರೆ ನಮಗೆ ಎಂದೆಂದು ಸುಖವಿಲ್ಲ ತಂದೆ ಬಸವಲಿಂಗ. ನಿಮ್ಮ ಕಂಡು ಘೋರ ದುಃಖ ದೂರ ಸರೀತಲ್ಲ ಗುರುವೇ ಬಸವಲಿಂಗ. ನಿಮ್ಮ ಮರೆತರೆ ನಮಗೆ ಎಂದೆಂದು ಸುಖವಿಲ್ಲ, ನಿಮ್ಮ ಕಂಡು ಘೋರ ದುಃಖ ದೂರ ಸರೀತಲ್ಲ. ಅಗಾಧ ನಿಮ್ಮ ಮಹಿಮೆಯನ್ನು ನಾನು ತಿಳಿಯಲಿಲ್ಲ, ಅಗಾಧ ನಿಮ್ಮ ಮಹಿಮೆಯನ್ನು ನಾನು ತಿಳಿಯಲಿಲ್ಲ. ಕ್ಷಮಿಸು ಬಸವಲಿಂಗ ಎಂದು ಓಡಿ ಬಂದಿವಲ್ಲ, ಕ್ಷಮಿಸು ಬಸವಲಿಂಗ ಎಂದು ಓಡಿ ಬಂದೆವಲ್ಲ, ಓಡಿ ಬಂದೆವಲ್ಲ, ಓಡಿ ಬಂದೆವಲ್ಲ. ನೀರಲ್ಕೇರಿ ಮಣ್ಣಿನ ಪುಣ್ಯ, ನೀರಲ್ಕೇರಿ ಮಣ್ಣಿನ ಪುಣ್ಯ, ಗುರು ಬಸವಲಿಂಗನ ಪಾದ ಸೋಂಕಿ ಧನ್ಯ. ಇಲ್ಲಿರುವ ಜನರೆಲ್ಲ ಪಾವನ, ಇಲ್ಲಿರುವ ಜನರೆಲ್ಲ ಪಾವನ. ಕಾರಣ ಗುರು ಬಸವಲಿಂಗನ ದರ್ಶನ, ಕಾರಣ ಗುರು ಬಸವಲಿಂಗನ ದರ್ಶನ, ನೀರಲ್ಕೇರಿ ಮಣ್ಣಿನ ಪುಣ್ಯ, ಗುರು ಬಸವಲಿಂಗನ ಪಾದ ಸೋಂಕಿ ಧನ್ಯ, ಗುರು ಬಸವಲಿಂಗನ ಪಾದ ಸೋಂಕಿ ಧನ್ಯ, ಗುರು ಬಸವಲಿಂಗನ ಪಾದ ಸೋಂಕಿ ಧನ್ಯ. ಶಿವಯೋಗಿ ಬಸವಲಿಂಗೇಶ್ವರ ಮಹಾರಾಜ ಕಿ, ಶ್ರೀದೇವಿ ಮಾತಾ ಕಿ.